ಬೆಳಿಗ್ಗೆ ಬೇಗ ಎದ್ದ ಜಾಹ್ನವಿ ತನ್ನ ಎಲ್ಲ ಕೆಲಸವನ್ನು ಪಟಪಟ ಮುಗಿಸಿ ಸ್ನಾನಕ್ಕೆ ಹೊರಟ್ಲು. ಮನೆಯಲ್ಲಿ ಒಬ್ಳೇ ಇರ್ತಾ ಇದ್ದಿದ್ರಿಂದ ರೇಡಿಯೋ ಅವಳ ಆತ್ಮೀಯ ಗೆಳೆಯನಾಗಿತ್ತು. ಬೆಳಿಗ್ಗೆ ಎದ್ದ ತಕ್ಷಣ ರೇಡಿಯೋ ಆನ್ ಮಾಡಿ ತನ್ನ ಕೆಲಸವನ್ನು ಶುರು ಹಚ್ಕೋತಾ ಇದ್ಲು. ಕನ್ನಡಿಯ ಮುಂದೆ ನಿಂತು ಒದ್ದೆಯಾದ ಕೂದಲುಗಳನ್ನು ಟವೆಲ್ನಿಂದ ಒರೆಸಿಕೊಳ್ಳುತ್ತಲೇ ತನ್ನ ಪ್ರತಿಬಿಂಬವನ್ನು ನೋಡ್ಕೊಂಡ್ಲು. ತನ್ನ ರೂಪಕ್ಕೆ ಹೆಮ್ಮೆಯಾಗ್ಲಿ ಆನಂದವಾಗ್ಲಿ ಆಗ್ಲಿಲ್ಲ. ಏನೋ ಒಂದು ನಿರ್ಲಿಪ್ತ ಭಾವ ಅವಳ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅವಳಿಗೆ ಸುಮಾರು ಇಪ್ಪತ್ತು ವರ್ಷ ವಯಸ್ಸು. ಆದರೆ ಈ ವಯಸ್ಸಿನಲ್ಲಿ ಇರಬೇಕಾದ ಯೌವನದ ಲವಲವಿಕೆ ಹುರುಪು ಅವಳಲ್ಲಿ ಇರಲಿಲ್ಲ. ಬದಲಿಗೆ ಮುದ್ದಾದ ಮುಖದ ಮೇಲೆ ವಯಸ್ಸಿಗೆ ಮೀರಿದ ಭಾವ ಅಂಟಿಕೊಂಡಿತ್ತು. ಅಷ್ಟೊತ್ತಿಗೆ ಇಂದಿನ ಯುವವಾಣಿಯಲ್ಲಿ ತರುಣ ಕವಿ ರಘುವೀರ್ನಿಂದ ಸ್ವಯಂ ರಚಿತ ಕವನ ನಿವೇದನೆ ಇದೆ. ರೇಡಿಯೋದಿಂದ ಹೊರಬಂದ ಈ ಧ್ವನಿ ತರಂಗಗಳು ಜಾಹ್ನವಿಯನ್ನು ರೋಮಾಂಚನಗೊಳಿಸಿದವು. ಆ ಹೆಸರು ಕೇಳಿದ ತಕ್ಷಣ ಹೃದಯ ತಲ್ಲಣವೆನಿಸಿ ಹೋಯಿತು. ತನ್ನ ಅಂತರಂಗದಲ್ಲಿ ಎದ್ದ ಭಾವನೆಗಳ ತಾಕಲಾಟದಿಂದ ಹತ್ರದಲ್ಲಿದ್ದ ಕುರ್ಚಿಯಲ್ಲಿ ಕುಸಿದು ಕುಳಿತಳು. ಅವಳ ಮನದ ತುಂಬ ಕವಿ ರಘುವೀರ್ ತುಂಬಿಕೊಳ್ಳತೊಡಗಿದಂತೆ ನೆನಪಿನ ಬುತ್ತಿ ಗಂಟು ಬಿಚ್ಚಿತು. ಜಾಹ್ನವಿಯ ಬಾಲ್ಯ ತಂದೆ ತಾಯಿಯ ಜೊತೆ ಸಡಗರದಲ್ಲಿಯೇ ಕಳೆಯಿತು. ಒಬ್ಬಳೇ ಮಗಳಾಗಿದ್ದರಿಂದ ಅಪ್ಪ ಬೆಟ್ಟದಷ್ಟು ಪ್ರೀತಿ ತೋರಿಸ್ತಾ ಇದ್ದ, ಅಮ್ಮನೂ ಅಷ್ಟೇ. ಆದರೆ ಅಪ್ಪ ಅಮ್ಮ ಪರಸ್ಪರ ಏನೋ ಕಿತ್ತಾಡುತ್ತಲೇ ಇದ್ರು. ಅಮ್ಮನಿಗೆ ಅಪ್ಪನನ್ನು ಕಂಡ್ರೆ ಆಗ್ತಾ ಇರಲಿಲ್ಲ. ಅದ್ಯಾಕೋ ಏನೋ ಆ ದೇವರಿಗೆ ಗೊತ್ತು. ಅಪ್ಪ ಅಂತೂ ದೇವರಂತಹ ಮನುಷ್ಯ, ಆದ್ರೂ ಅಮ್ಮ ಸುಮ್ಮನೆ ಜಗಳ ತೆಗಿತಾ ಇದ್ಲು. ಹೀಗಿರುವಾಗ ಬದುಕಿನ ಪ್ರವಾಹ ದಿಢೀರನೆ ದಿಕ್ಕು ಬದಲಾಯಿಸಿತು. ಆ ದಿನ ಅವಳ ತಂದೆ ಮನೆಗೆ ಬಂದಾಗ ತನ್ನ ಕಣ್ಣೆದುರಿಗೆ ಕಂಡ ಆ ಒಂದು ದೃಶ್ಯದಿಂದ ಕೆಂಡಮಂಡಲನಾದ. ಅವನ ಹೆಂಡತಿ ಪರಪುರುಷನೊಬ್ಬನ ತೋಳು ತೆಕ್ಕೆಯಲ್ಲಿ ಪ್ರಪಂಚವನ್ನೇ ಮರೆತು ಸುಖಿಸುತ್ತಿದ್ದಳು. ತನ್ನ ಮನೆಯಲ್ಲಿಯೇ ತನ್ನ ಕಣ್ಣೆದುರಲ್ಲಿಯೇ ಬೇರೊಬ್ಬ ಪುರುಷನ ಜೊತೆ ಮಲಗಿದ ತನ್ನ ಹೆಂಡತಿಯ ಬಗ್ಗೆ ಗಂಡನ ಭಾವನೆಗಳು ಏನಿರಬಹುದಾಗಿತ್ತು ಅದೆಲ್ಲ ಅವನಿಗೆ ಬಂದು ಹೋದವು. ಇಬ್ಬರನ್ನು ಕೊಲೆ ಮಾಡಿ ಬಿಡುವ ಎನ್ನುವಷ್ಟು ಸಿಟ್ಟಿದ್ದರೂ ಆ ವಿಚಾರವನ್ನು ಕೈಬಿಟ್ಟು ತನ್ನ ನಂಬಿಕೆಗೆ ದ್ರೋಹವೆಸಗಿದ ಹೆಂಡತಿಯ ನೆರಳಲ್ಲಿ ಮಗಳನ್ನು ಬದುಕಲು ಬಿಡಬಾರದೆಂದು ನಿರ್ಧರಿಸಿ ಜಾಹ್ನವಿಯನ್ನು ಕರೆದುಕೊಂಡು ಊರು ಬಿಟ್ಟ. ತನಗಾದ ವಂಚನೆಗೆ ಪ್ರತಿದಿನ ನೊಂದ್ಕೋತಾ ಇದ್ದ. ದಿಕ್ಕು ದಿಸೆಯಿಲ್ಲದೆ ಮಗಳನ್ನು ಹಿಡಿದುಕೊಂಡು ಹೀಗೆ ಊರೂರು ಸುತ್ತುತ್ತಿದ್ದ. ಎರಡು ಹೊತ್ತಿನ ಊಟಕ್ಕೂ ಪರದಾಡಬೇಕಾದಂತಹ ಪರಿಸ್ಥಿತಿ ಬಂತು. ಕೆಲಸ ಮಾಡುವ ಮನಸ್ಸಿದ್ದರೂ ಕೆಲಸ ಕೊಡುವವರು ಯಾರೂ ಇರಲಿಲ್ಲ. ಹಾಗಾಗಿ ಮಗಳನ್ನು ಏನೋ ಒಂದು ಸಬೂಬು ಹೇಳಿ ಅನಾಥಾಶ್ರಮಕ್ಕೆ ಸೇರಿಸಿದ. ತನಗಾದ ವಂಚನೆಗೆ ನೊಂದುಕೊಂಡು ಕೆಲವು ದಿನಗಳ ನಂತರ ಹಾರ್ಟ್ ಅಟ್ಯಾಕ್ನಿಂದ ಪ್ರಾಣ ಬಿಟ್ಟ. ಇತ್ತ ಜಾಹ್ನವಿ ಅನಾಥಾಶ್ರಮದಲ್ಲಿ ಓದುತ್ತಾ ಬೆಳೆಯತೊಡಗಿದಳು. ಅಲ್ಲಿ ಅವಳಿಗೆ ಜ್ಯೋತಿ ಎನ್ನುವ ಗೆಳತಿಯೂ ಸಿಕ್ಲು. ಈ ನಡುವೆ ಜಾಹ್ನವಿ ಅನಾಥಾಶ್ರಮದಲ್ಲಿರುವುದನ್ನು ಅವಳ ತಾಯಿ ಪತ್ತೆ ಹಚ್ಚಿ ಬಂದಿದ್ಲು. ತಾಯಿ ವಿಪರೀತವಾಗಿ ಪ್ರೀತಿ ತೋರಿಸಿದರೂ ಜಾಹ್ನವಿಗೆ ಮಾತ್ರ ತಾಯಿಯ ಬಗ್ಗೆ ಮಮತೆಯಾಗ್ಲಿ ಪ್ರೀತಿಯಾಗ್ಲಿ ಇರಲಿಲ್ಲ.
ಯಾಕಂದ್ರೆ ಅಪ್ಪ ತೀರಿಕೊಳ್ಳುವ ಮೊದಲು ಮಗಳಲ್ಲಿ ತಾಯಿಯ ಬಗ್ಗೆ ಎಲ್ಲವನ್ನು ತಿಳಿಸಿದ್ರು. ಒಂದು ವೇಳೆ ಭವಿಷ್ಯದಲ್ಲಿ ಅವಳು ನಿನ್ನನ್ನು ಹುಡುಕಿಕೊಂಡು ಬಂದರೆ ನೀನು ಯಾವ ಕಾರಣಕ್ಕೂ ಅವಳ ಜೊತೆ ಹೋಗಬಾರ್ದು. ನಿಮ್ಮಮ್ಮ ಕೆಟ್ಟವಳು, ನಿಮ್ಮಜ್ಜಿ ಮಾಡ್ತಾ ಇದ್ದ ಕುಲಕಸುಬು ಏನು ಅಂತ ಗೊತ್ತಿದ್ದರೂ ಕೂಡ ನಿಮ್ಮಮ್ಮನನ್ನು ಕೊಚ್ಚೆಯಿಂದ ಎತ್ತಲು ನಾನು ಮದುವೆ ಮಾಡಿಕೊಂಡೆ. ನನಗೆ ಬಂಧುಗಳು ಅಂತ ಯಾರೂ ಇರಲಿಲ್ಲವಾದ್ರಿಂದ ಏನೂ ತೊಂದರೆ ಆಗಲಿಲ್ಲ. ನಾನು ಬಾಳು ಕೊಟ್ಟೆ, ಆದರೆ ಅವಳು ನನಗೆ ಗೋಳು ಕೊಟ್ಲು. ಕೊನೆಗೂ ಅವಳು ತಾನು ವೇಶ್ಯೆಯ ಮಗಳೆಂದು ಸಾಬೀತು ಮಾಡಿ ತೋರಿಸಿದ್ಲು. ಅದಕ್ಕೆ ನೀನು ಅವಳ ನೆರಳಲ್ಲಿ ಬಾಳಬಾರ್ದು, ನೀನು ನನ್ನ ಮಗಳಾಗಿ ಈ ಸಮಾಜದಲ್ಲಿ ಒಳ್ಳೆಯ ಹೆಸರು ತರಬೇಕು ಅಂತ ನಿನ್ನನ್ನು ಅನಾಥಾಶ್ರಮಕ್ಕೆ ಸೇರಿಸಿದ್ದೇನೆ ಎಂಬುದಾಗಿ ತಾಯಿಯ ರಹಸ್ಯವನ್ನು ಮಗಳಿಗೆ ತಿಳಿಸಿದ್ರು. ಅಮ್ಮನನ್ನು ನೋಡಿಯೂ ನೋಡದ ಹಾಗೆ ಜಾಹ್ನವಿ ತನ್ನ ಪಾಡಿಗೆ ತಾನಿದ್ಲು. ತಾಯಿ ಅವಳನ್ನು ಊರಿಗೆ ಬರುವಂತೆ ಒತ್ತಾಯಿಸಿದ್ಲು. ಕೊನೆಗೆ ಅತ್ತು ಕರೆದಾಗ ಜಾಹ್ನವಿಯ ಮನಸ್ಸು ಎಲ್ಲೋ ತಾಯಿಯ ಕಡೆ ವಾಲಿತು. ಮುಂದೆ ತನ್ನಿಂದ ಯಾವುದೇ ತಪ್ಪಾಗದು, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಗೋಗರೆದಾಗ ಜಾಹ್ನವಿ ನೋಡೋಣ ಎಂದು ಹೇಗೂ ಬೇಸಿಗೆ ರಜೆ ಇದ್ದರಿಂದ ಒಂದು ತಿಂಗಳ ಮಟ್ಟಿಗೆ ಪರ್ಮಿಷನ್ ಪಡೆದು ತಾಯಿಯೊಂದಿಗೆ ಊರಿನ ಕಡೆ ಬಸ್ಸು ಹತ್ತಿದಳು. ಒಂದು ವಾರ ಎಲ್ಲವೂ ಚೆನ್ನಾಗಿಯೇ ನಡೆಯಿತು. ಆದರೆ ಬರುಬರುತ್ತಾ ತಾಯಿಗೆ ದಷ್ಟಪುಷ್ಟವಾಗಿ ಬೆಳೆದು ನಿಂತ ತನ್ನ ಮಗಳನ್ನು ನೋಡುತ್ತಿದ್ದಂತೆಯೇ ದುಷ್ಟ ವಿಚಾರ ತಲೆಗೆ ಬಂದಿತ್ತು. ಅಸಲಿಗೆ ಅವಳು ಮಮಕಾರದಿಂದ ಮಗಳನ್ನು ಕರೆದುಕೊಂಡು ಬರಲಿಲ್ಲ. ಬದಲಿಗೆ ಅವಳನ್ನು ಕೂಡ ವೇಶ್ಯೆ ಮಾಡಬೇಕು, ಹಣ ಗಳಿಸಬೇಕು ಅಂತ ಮುಂಚೆನೆ ಅಂದ್ಕೊಂಡಿದ್ಲು. ಒಂದೇ ಸಲಕ್ಕೆ ಈ ವಿಚಾರ ಅವಳಲ್ಲಿ ಹೇಳಿದ್ರೆ ಮಗಳು ಕೈತಪ್ಪಿ ಹೋಗಬಹುದು ಎಂಬ ವಿಚಾರದಿಂದ ನಿಧಾನವಾಗಿ ಆ ದಂಧೆಗೆ ವಾಲುವಂತೆ ಅವಳನ್ನು ಪುಸಲಾಯಿಸಲು ನೋಡಿದ್ಲು. ಮಗಳಿಗೆ ತಾಯಿಯ ಈ ಕ್ರೌರ್ಯ ಮನಸ್ಸು ಅರ್ಥವಾಗುತ್ತಿದ್ದಂತೆ ಅವಳು ರಾತ್ರೋರಾತ್ರಿ ಊರು ಬಿಟ್ಟು ಮತ್ತೆ ಆಶ್ರಮ ಸೇರ್ಕೋತಾಳೆ. ಮುಂದೆ ತಾಯಿ ಅವಳ ಪಾಲಿಗೆ ಇಲ್ಲವೆಂದುಕೊಂಡು ತನ್ನ ತಂದೆ ಹೇಳ್ತಾ ಇದ್ದದ್ದು ನಿಜ, ಮುಂದೆ ಯಾವತ್ತೂ ತಾಯಿಯ ಕಣ್ಣಿಗೂ ಬೀಳ್ಬಾರ್ದು ಎಂದುಕೊಂಡ್ಳು. ಆಶ್ರಮಕ್ಕೆ ಬಂದು ಗೆಳತಿ ಜ್ಯೋತಿಯ ಬಳಿ ತನ್ನ ಎಲ್ಲ ವಿಚಾರವನ್ನು ತಿಳಿಸಿದ್ಲು. ಮರುದಿನ ಅವರ ಮೆಟ್ರಿಕ್ ಪರೀಕ್ಷೆಯ ರಿಸಲ್ಟ್. ಇಬ್ರು ಒಳ್ಳೆಯ ಅಂಕ ಪಡೆದು ಪಾಸಾದ್ರು. ಅವರಿಬ್ಬರಿಗೂ ಅನಾಥಾಶ್ರಮದ ಬದುಕು ಬೇಜಾರು ತರಿಸಿತ್ತು. ಎರಡು ಮೂರು ವರ್ಷಗಳಿಂದ ಅನಾಥಾಶ್ರಮದಲ್ಲಿನ ಎಲ್ಲ ವಿದ್ಯಮಾನದಿಂದ ಬೇಸತ್ತು ಹೋಗಿದ್ರು. ತಾವು ಇನ್ನೂ ಇಲ್ಲಿಯೇ ಇದ್ರೆ ತಮ್ಮ ಬದುಕಿನ ಗುರಿಗಳನ್ನು ಮುಟ್ಟುವುದು ಅಸಾಧ್ಯವೆನಿಸತೊಡಗಿತು. ಅವರಲ್ಲಿ ಕನಸುಗಳು ತುಂಬಿದಂತೆ ಅವು ರೆಕ್ಕೆ ಬಲಿತು ಹಾರಾಡತೊಡಗಿದವು. ಅಲ್ಲದೆ ಜಾಹ್ನವಿಗೆ ಮತ್ತೆ ಎಲ್ಲಿ ತನ್ನ ತಾಯಿ ಇಲ್ಲಿಗೆ ಹುಡುಕಿಕೊಂಡು ಬರ್ತಾರೆ ಎಂಬ ಭಯ. ಹಾಗಾಗಿ ಇಬ್ಬರು ಅನಾಥಾಶ್ರಮ ಬಿಡುವ ಪ್ಲಾನ್ ಮಾಡತೊಡಗಿದ್ರು. ಕಡೆಗೂ ಒಂದು ದಿನ ನೆಪ ಹೇಳಿ ರಜೆ ಪಡೆದು ಅನಾಥಾಶ್ರಮಕ್ಕೆ ಶರಣು ಹೊಡೆದು ಹೊರಬಿದ್ದರು. ಜ್ಯೋತಿಗೆ ರಮೇಶ್ ಎಂಬಾತನ ಪರಿಚಯವಿತ್ತು. ಜ್ಯೋತಿ ಅವನನ್ನು ಅಣ್ಣ ಅಂತ ಕರೀತಾ ಇದ್ಲು. ಅವನು ಕೂಡ ಅವಳನ್ನು ಸ್ವಂತ ತಂಗಿಯಂತೆ ನೋಡ್ತಾ ಇದ್ದ.
ರಮೇಶ್ ಬೆಂಗಳೂರಿನಲ್ಲಿದ್ದ ಸೂಪರ್ ಮಾರ್ಕೆಟ್ ಒಂದರಲ್ಲಿ ಕೆಲಸಕ್ಕಿದ್ದ. ಅವನಿದ್ದಲ್ಲಿ ಜ್ಯೋತಿ ಹಾಗೂ ಜಾಹ್ನವಿ ಬಂದಿಳಿದರು. ಅವನಿಗೆ ಯಾರೂ ದಿಕ್ಕು ದಿಸೆ ಇರಲಿಲ್ಲ, ಒಬ್ಬನೇ ಇರ್ತಾ ಇದ್ದ. ಹಾಗಾಗಿ ಸ್ವಂತ ರೂಮ್ ಏನೂ ಮಾಡ್ಕೊಂಡಿರಲಿಲ್ಲ, ಗೆಳೆಯನ ರೂಮ್ನಲ್ಲೇ ಮಲಗುತ್ತಿದ್ದ. ಈಗ ತಂಗಿ ಹಾಗೂ ಆಕೆಯ ಗೆಳತಿ ಬಂದು ಇಲ್ಲಿಯೇ ಇರುವುದಾಗಿ ಹೇಳತೊಡಗಿದಾಗ ಅವನಿಗೆ ದಿಕ್ಕೇ ತೋಚದಂತಾಯಿತು. ಆಗ ಗೆಳೆಯ ವೆಂಕಟೇಶ್ ಸಹಾಯಕ್ಕೆ ಬಂದು ಒಂದು ರೂಮನ್ನು ಬಾಡಿಗೆ ಮಾಡಿಕೊಟ್ಟ. ಆ ರೂಮಿನ ಪಕ್ಕದಲ್ಲಿದ್ದದ್ದೇ ಕವಿ ರಘುವೀರ್ನ ರೂಮ್. ಅಂದು ರವಿವಾರ, ರಜಾ ದಿನ. ರಘುವೀರ್ ತಡ ಮಾಡಿ ಎದ್ದ. ಆಗಲೇ ಗಂಟೆ ಎಂಟಾಗಿತ್ತು. ನಲ್ಲಿ ನೀರು ಬಂದಾಗುವ ಸಮಯವೆಂದು ಅವಸರದಿಂದ ಬಕೆಟ್ನೊಂದಿಗೆ ಹೊರಬಂದ. ನಲ್ಲಿಯ ಹತ್ತಿರ ಇಬ್ಬರು ಯುವತಿಯರು ನೀರು ತರುವುದು, ಬಟ್ಟೆ ತೊಳೆಯುವುದನ್ನು ಮಾಡುತ್ತಿದ್ದರು. ಪಕ್ಕದ ರೂಮ್ ಖಾಲಿ ಇತ್ತು, ಬಹುಶಃ ಇವರೇ ಬಂದಿರಬಹುದು ಎಂದು ತರ್ಕಿಸಿದ. ಯುವತಿಯರು ನಲ್ಲಿ ಹತ್ತಿರ ಬಂದ ರಘುವೀರ್ನನ್ನು ನೋಡಿದರು. ರಘುವೀರ್ ಸ್ವಭಾವತಃ ಸಂಕೋಚ ಪ್ರವೃತ್ತಿಯವನಾದ್ದರಿಂದ ಅವರತ್ತ ಹೆಚ್ಚು ನೋಡುವ ಗೋಜಿಗೆ ಹೋಗಲಿಲ್ಲ. ಈಗ ಅವರು ನೆರೆಹೊರೆಯವರಾದರು. ರಘುವೀರ್ನ ಸಂಕೋಚ ಸ್ವಭಾವ, ಗಂಭೀರ ನಡವಳಿಕೆಗಳು ಇಬ್ಬರಿಗೂ ಹಿಡಿಸಿದವು. ಅವನ ಬಗ್ಗೆ ಗೌರವ ಭಾವನೆ ತಾಳಿದರು. ನೆರೆಮನೆಯವರಿಂದ ರಘುವೀರ್ನ ಬಗ್ಗೆ ಬಹಳ ವಿಷಯ ಸಂಗ್ರಹಿಸಿದರು. ಅವನು ಸಾಹಿತಿ ಎಂಬುದನ್ನು ತಿಳಿದು ಅವರಿಗೆ ಅವನ ಬಗ್ಗೆ ಇನ್ನೂ ಹೆಚ್ಚಿನ ಆದರ ಭಾವ ಮೂಡಿತು. ಪರಸ್ಪರರಿಗೆ ಪರಿಚಯವಾಯಿತು. ರಘುವೀರ್ನಲ್ಲಿ ತಮ್ಮೆಲ್ಲ ವೃತ್ತಾಂತವನ್ನು ಹೇಳಿದರು. ರಘುವೀರ್ಗೆ ಕೆಡುಕೆನಿಸಿತು. ಅವರು ನೆಲೆ ನಿಲ್ಲುವಲ್ಲಿ ತನ್ನ ಕೈಲಾಗುವ ಸಹಾಯ ಮಾಡುವೆನೆಂದು ತಿಳಿಸಿದ. ಜ್ಯೋತಿಗೆ ಟೈಲರಿಂಗ್ ಕೆಲಸ ಬರ್ತಾಯಿತ್ತು. ಹಾಗಾಗಿ ಅವಳು ಟೈಲರಿಂಗ್ ಶಾಪ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಲು. ಇನ್ನು ಜಾಹ್ನವಿ ಮನೆ ಕೆಲಸ ಮಾಡಿಕೊಂಡು ರಘುವೀರ್ ಬರೆಯುತ್ತಿದ್ದ ಸಾಹಿತ್ಯವನ್ನು ಟೈಪ್ ಮಾಡಿ ಕೊಡ್ತಾ ಇದ್ಲು. ಇಬ್ಬರು ಹೊರಗಡೆ ಕೆಲಸಕ್ಕೆ ಹೋದರೆ ಮನೆಯನ್ನು ನೋಡ್ಕೊಳ್ಳುವವರು ಯಾರು ಎಂಬ ಕಾರಣಕ್ಕೆ ಜಾಹ್ನವಿ ಮನೆಯಲ್ಲಿಯೇ ಇದ್ದು ಟೈಪಿಂಗ್ ಶುರು ಹಚ್ಚಿದ್ಲು. ಜ್ಯೋತಿ ಹಾಗೂ ಜಾಹ್ನವಿ ಸೋಷಿಯಲ್ ಆಗಿದ್ದರು. ಹಾಗಾಗಿ ಬೇರೆಯವರೊಂದಿಗೆ ಬೇಗ ಸ್ನೇಹ ಬೆಳೆಸಿ ಬಿಡುತ್ತಿದ್ದರು. ಆದರೆ ಜ್ಯೋತಿ ಬಾಯಿಯಿಂದ ಹರಿತವಿದ್ದಳು. ತುಂಬ ಗಲಿಬಿಲಿ ಸ್ವಭಾವ. ಇವಳಿಗೆ ತದ್ವಿರುದ್ಧವಾದ ಜಾಹ್ನವಿ ಮಿತಭಾಷಿ, ಸೂಕ್ಷ್ಮ ಮನಸ್ಸಿನವಳು. ಹಾಗಿರುವುದರಿಂದಲೇ ಜಾಹ್ನವಿ ಪರಿಚಿತರ ವಿಶ್ವಾಸ, ಪ್ರೀತಿಗೆ ಬಹುಬೇಗ ಪಾತ್ರಳಾಗುತ್ತಿದ್ದಳು. ಇನ್ನು ರಮೇಶ್ನ ಗೆಳೆಯ ವೆಂಕಟೇಶ್ ಕೂಡ ರೂಮ್ ಮಾಡಿರಲಿಲ್ಲ. ಹೋಟೆಲ್ನಲ್ಲಿ ಊಟ, ಮಾಲ್ನ ಟಾಕೀಸ್ನಲ್ಲಿಯೇ ನಿದ್ದೆ. ತಮ್ಮ ಕಷ್ಟದ ಸಮಯದಲ್ಲಿ ರೂಮ್ ಹಿಡಿದುಕೊಟ್ಟು ಅಕ್ಕಿ, ಬೇಳೆ, ಪಾತ್ರೆ, ಪಗಡೆ ಮೊದಲಾಗಿ ಸಹಾಯ ಮಾಡಿದ ವೆಂಕಟೇಶ್ನ ಬಗ್ಗೆ ಇವರಿಬ್ಬರಿಗೂ ಗೌರವ, ಪ್ರೀತಿ ಸಹಜವಾಗಿಯೇ ಇತ್ತು. ಒಂದಿನ ಜ್ಯೋತಿ, ವೆಂಕಟೇಶಣ್ಣ, ನೀವು ಇನ್ಮೇಲೆ ಹೋಟೆಲ್ನಲ್ಲಿ ಊಟ ಮಾಡದೆ ನಮ್ಮಲ್ಲಿಯೇ ಉಣ್ಣಬಹುದಲ್ಲ, ಎಲ್ಲರೂ ಕೂಡಿ ಇದ್ದರೆ ಖರ್ಚಿಗೂ ಅನುಕೂಲ ಅಲ್ವೇ, ನಮಗೂ ಧೈರ್ಯವಾಗುತ್ತದೆ ಎಂದಾಗ ರಮೇಶ್ ಕೂಡ ಸಮ್ಮತಿ ಸೂಚಿಸಿದ.
ಈಗ ಜ್ಯೋತಿ, ಜಾಹ್ನವಿ, ರಮೇಶ್, ವೆಂಕಟೇಶ್ ಒಂದೇ ರೂಮಿನಲ್ಲಿ ಇರತೊಡಗಿದರು. ಆದರೆ ಬದುಕು ನಾವು ಆಶಿಸಿದಂತೆ ಸಾಗುವುದಿಲ್ಲ. ಅಲ್ಲಿ ಏನಾದರೂ ಸ್ವಲ್ಪ ಕಾರಣಕ್ಕೆ ಒಡಕು ಹುಟ್ಟುತ್ತದೆ. ಕ್ಷುಲ್ಲಕ ಕಾರಣಗಳಿಗಾಗಿ ಜಗಳ, ಮನಸ್ತಾಪ ಪ್ರಾರಂಭವಾಗುತ್ತದೆ. ಇಲ್ಲಿಯೂ ಹೀಗೇ ಆಯಿತು. ಜಾಹ್ನವಿ ತನ್ನ ನಡೆ ನುಡಿ ಗುಣಗಳಿಂದ ಎಲ್ಲರಿಗೂ ಪ್ರೀತಿಯವಳಾಗಿದ್ದಳು. ರಮೇಶ್, ವೆಂಕಟೇಶ್ ಜೊತೆಗೆ ರಘುವೀರ್ ಸಹಿತವಾಗಿ ಅವಳ ಬಗ್ಗೆ ವಿಶೇಷವಾಗಿ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ರು. ಇದು ಜ್ಯೋತಿಗೆ ಸ್ವಲ್ಪ ಸ್ವಲ್ಪವಾಗಿ ಜಾಹ್ನವಿಯ ಬಗ್ಗೆ ಮತ್ಸರ ಪಡಲು ಕಾರಣವಾಯಿತು. ಜ್ಯೋತಿಯ ಪ್ರಕಾರ ನಾನು ಹಾಗೂ ನನ್ನ ಇಬ್ಬರು ಅಣ್ಣಂದಿರು ಸಂಪಾದಿಸುತ್ತೇವೆ, ಜಾಹ್ನವಿ ಬರೀ ಅಡುಗೆ ಮಾಡೋದು ಮತ್ತು ಅಲ್ಪ ಸ್ವಲ್ಪ ಟೈಪ್ ಮಾಡೋದು, ಅದರಿಂದ ಏನು ಸಿಗುತ್ತೆ? ಹಾಗಿದ್ದರೂ ಎಲ್ಲರೂ ಅವಳನ್ನೇ ಹೊಗಳುತ್ತಾರೆಂದು ಮನಸ್ಸಿನಲ್ಲಿ ಸಂಕಟ ಪಡತೊಡಗಿದ್ಲು. ತಾನು ದುಡಿದು ತರುವುದರಿಂದ ತನ್ನದೇ ಮಾತು ನಡೆಯಬೇಕು, ತಾನು ಹೇಳಿದ ಮಾತನ್ನೇ ಜಾಹ್ನವಿ ಕೇಳಬೇಕು. ಹೀಗೆ ಕ್ರಮೇಣವಾಗಿ ಅವಳಿಗೆ ಜಾಹ್ನವಿಯ ಮೇಲಿದ್ದ ಸ್ನೇಹ ಕರಗುತ್ತಾ ಅವಳ ಬಗ್ಗೆ ಮತ್ಸರವು ಹೆಡೆಯಾಡತೊಡಗಿತು. ರಘುವೀರ್ ಕವನಗಳನ್ನು ಬರೆದರೆ ಅದನ್ನು ಜಾಹ್ನವಿ ಮೊದಲು ಓದ್ತಾ ಇದ್ಲು. ನಂತರ ಅದರ ಬಗ್ಗೆ ಜ್ಯೋತಿಯ ಬಳಿ ಹೇಳಿದಾಗ ಜ್ಯೋತಿ ಒಳಗೊಳಗೆ ಸಿಡಿಯುತ್ತಲೇ ಕೇಳಿ ಸುಮ್ಮನಾಗ್ತಾ ಇದ್ಲು. ಜೊತೆಗೆ ರಘುವೀರ್ ಜಾಹ್ನವಿಯ ಹೆಸರನ್ನು ಎಂಪ್ಲಾಯ್ಮೆಂಟ್ನಲ್ಲಿ ನೋಂದಣಿ ಮಾಡಿಸಿದ ವಿಷಯ ಅವಳಿಗೆ ಸಹಿಸಲಾಗಲಿಲ್ಲ. ತಾನು ತಂದ ಹಕ್ಕಿ ತನ್ನ ಗೂಡಿನಿಂದ ಹಾರಿ ಹೋಗುತ್ತಲಿದೆ, ಅದನ್ನು ರೆಕ್ಕೆ ಮುರಿದು ಪಂಜರದಲ್ಲಿ ಇಡಬೇಕೆಂದು ವಿಚಾರಿಸತೊಡಗಿದ್ಲು. ಒಂದು ದಿನ ತನ್ನ ಅಣ್ಣ ರಮೇಶನಿಗೆ ಜಾಹ್ನವಿಯ ಹಾಸಿಗೆಯಲ್ಲಿ ಹೋಗಲು ಹೇಳಿದ್ಲು. ಆತ ಮೂರ್ಖ, ಹಾಗೇ ಮಾಡಲು ಹೋಗಿ ಕಪಾಳ ಮೋಕ್ಷ ಮಾಡಿಸ್ಕೊಂಡ. ಈಗ ಜ್ಯೋತಿಯ ಮತ್ಸರ ಮಾತುಗಳಾಗಿ ಹೊರಬಿದ್ದವು. ತನ್ನ ಹಾಗೂ ತನ್ನ ಅಣ್ಣ ತಂದು ಹಾಕಿದ ಸಂಪಾದನೆಯಲ್ಲಿ ಬದುಕುತ್ತಿದ್ದರೂ ಅಣ್ಣನ ಬಗ್ಗೇನೆ ಇಲ್ಲದ ಅಪವಾದ ಹೇರಿದಳೆಂದು ಜಾಹ್ನವಿಗೆ ಬಹಿರಂಗವಾಗಿ ಕೆಟ್ಟದಾಗಿ ಬೈದಳು. ಜಾಹ್ನವಿಯಿಂದ ಅಣ್ಣ ಎನಿಸಿಕೊಂಡಿದ್ದ ರಮೇಶ ಏನು ಗೊತ್ತಿಲ್ಲದವನ ಹಾಗೆ ಒಂದು ಮೂಲೆಯಲ್ಲಿ ತಲೆ ತಗ್ಗಿಸಿ ನಿಂತಿದ್ದ. ಬೊಬ್ಬೆ ಕೇಳಿ ಅಲ್ಲಿಗೆ ಬಂದ ರಘುವೀರ್ ಹಾಗೂ ವೆಂಕಟೇಶ್ ಎಷ್ಟು ಹೇಳಿದರೂ ಜ್ಯೋತಿ ಕೇಳಲಿಲ್ಲ. ಕೆರಳಿದ ಸರ್ಪದಂತೆ ಬುಸುಗುಡುತ್ತಾ ಜಾಹ್ನವಿಯನ್ನು ನಡುರಾತ್ರಿಯೇ ಮನೆಯಿಂದ ಹೊರಹಾಕಿದ್ಲು. ರಘುವೀರ್ ಜ್ಯೋತಿಗೆ ಹೇಳಿದ, ನೀನೇ ಜಾಹ್ನವಿಯನ್ನು ಅನಾಥಾಶ್ರಮದಿಂದ ಇಲ್ಲಿಗೆ ಕರೆತಂದಿರುವೆ. ಅವಳಲ್ಲಿ ಇಲ್ಲದ ಕನಸುಗಳನ್ನು ತುಂಬಿ ಅನಾಥಾಶ್ರಮದ ಕಾನೂನಿನ ಚೌಕಟ್ಟನ್ನು ದಾಟಿಸಿ ಅವಳನ್ನು ಹೀಗೆ ಕರೆತಂದು ನಡುರಾತ್ರಿ ಹೊರಹಾಕುವುದು ಧರ್ಮವಲ್ಲ. ಇಬ್ಬರು ಸ್ನೇಹಿತರು, ಇಷ್ಟು ಸ್ವಲ್ಪ ಮಾತಿಗೆ ರಂಪ ಬೇಡವೆಂದ. ಆದರೂ ಜ್ಯೋತಿ ಕೇಳಲಿಲ್ಲ. ತನ್ನ ಮನಸ್ಸಿನ ಹಾಗೂ ಮನೆಯ ಬಾಗಿಲನ್ನು ಜಾಹ್ನವಿಗಾಗಿ ತೆರೆಯಲಿಲ್ಲ. ವೆಂಕಟೇಶ್ ಹಾಗೂ ರಘುವೀರ್ ಜಾಹ್ನವಿಗೆ ಮಾನವೀಯ ದೃಷ್ಟಿಯಿಂದ ಆಶ್ರಯ ನೀಡಿದರು. ತಾತ್ಪೂರ್ತಿಕವಾಗಿ ರಘುವೀರ್ನ ಪುಟ್ಟ ರೂಮ್ನಲ್ಲಿ ವ್ಯವಸ್ಥೆ ಮಾಡಿಕೊಂಡ್ರು. ಇತ್ತೀಚೆಗೆ ರೂಮ್ನಲ್ಲಿ ಜಾಗ ಸಾಕಾಗಲ್ಲ ಅಂತ ವೆಂಕಟೇಶ್ ಕೂಡ ರಘುವೀರ್ ಜೊತೆನೇ ಇದ್ದ. ಅದು ಜ್ಯೋತಿಗೆ ಇನ್ನಷ್ಟು ದ್ವೇಷ ಹೆಚ್ಚಿಸಿತು. ತನ್ನ ಕಣ್ಣೆದುರಿಗೆ ಅವಳು ಮತ್ತೆ ಆರಾಮವಾಗಿದ್ದಾಳೆಂದು ಕೆಂಡ ಕಾರತೊಡಗಿದ್ಲು. ಈಗ ನೆರೆಹೊರೆಯವರಲ್ಲಿ ಅಪಪ್ರಚಾರದ ಹೊಸ ಅಸ್ತ್ರವನ್ನು ಬೀಸತೊಡಗಿದ್ಲು. ಮೊದಲೇ ತಯಾರಿ ಮಾಡಿಕೊಂಡಂತೆ ಅದೇ ವೇಳೆಗೆ ವೆಂಕಟೇಶ್ ಕಾಕತಾಳೀಯ ಎಂಬಂತೆ ಮದುವೆಯಾಗಿ ಬೇರೆ ಊರಿಗೆ ಹೋಗಿಬಿಟ್ಟ.
ಸಣ್ಣ ರೂಮ್ನಲ್ಲಿ ರಘುವೀರ್ ಹಾಗೂ ಜಾಹ್ನವಿ ಮಾತ್ರ ಇರತೊಡಗಿದರು. ಈಗ ಜ್ಯೋತಿಯ ಅಪಪ್ರಚಾರಕ್ಕೆ ಹೆಚ್ಚಿನ ಬಲವೂ ಬಂದಂತಾಯಿತು. ಇಬ್ಬರೇ ಇರುವುದನ್ನು ಬಣ್ಣ ಕಟ್ಟಿ ಜನರಿಗೆ ಹೇಳಿದಂತೆ ಜನಮರುಳು ಎಂಬಂತೆ ಸುತ್ತಮುತ್ತಲಿನವರು ಸಂಶಯದ ದೃಷ್ಟಿಯಿಂದ ನೋಡತೊಡಗಿದರು. ರಘುವೀರ್ ಮಾನವೀಯತೆ ತೋರಿಸಿ ಜಾಹ್ನವಿಗೆ ಆಶ್ರಯ ನೀಡಿದ್ದ. ಅದು ಕೂಡ ಆಪತ್ಕಾಲದಲ್ಲಿ ಆಶ್ರಯದಾತನಾಗಿದ್ದ. ಅದನ್ನು ಜ್ಯೋತಿಯಾಗ್ಲಿ ಅಥವಾ ಸುತ್ತಮುತ್ತಲಿನ ಜನರಾಗ್ಲಿ ಅರ್ಥ ಮಾಡಿಕೊಳ್ಳಿಲ್ಲ. ಇಬ್ಬರ ತಿಳಿ ಮನದ ಕೊಳದಲ್ಲಿ ಅಲೆ ಎಬ್ಬಿಸಿದರು. ರಘುವೀರ್ ತುಂಬ ಚಿಂತಾಕ್ರಾಂತನಾದ. ತನ್ನ ಹೆಸರಿನೊಂದಿಗೆ ಜಾಹ್ನವಿಯ ಹೆಸರನ್ನು ಜನ ಕೆಡಿಸುತ್ತಿರುವ ಬಗ್ಗೆ ಇನ್ನೂ ಚಿಂತೆಗೊಳಗಾದ. ತಾನೇನು ಗಂಡಸು, ಈ ಸಮಾಜದಲ್ಲಿ ಗಂಡಿನ ತಪ್ಪುಗಳು ಸಹ್ಯ. ಆದರೆ ಜಾಹ್ನವಿಯ ಹೆಸರು ಕೆಟ್ಟರೆ ಆ ಕಳಂಕವನ್ನು ಈ ಸಮಾಜ ಸಹಿಸುವುದಿಲ್ಲ. ಅವಳು ಕಟ್ಟಿದ ಕನಸು, ಅರಸಿ ಬಂದ ಗುರಿ ಹೀಗೆ ದಿಕ್ಕುಪಾಲಾಗಲು ಬಿಡಬಾರದು. ತಾನು ತಿಳಿದು ತಿಳಿಯದೆಯೋ ಅವಳ ಬದುಕಿನೊಂದಿಗೆ ತಳುಕು ಬಿದ್ದಿರುವೆನೆಂದ ಮೇಲೆ ಮದುವೆ ಮಾಡಿಕೊಳ್ಳುವುದೇ ಪರಿಹಾರವೆಂದು ಭಾವಿಸಿಕೊಂಡ. ರಘುವೀರ್ ತನ್ನ ಮನದಿಂಗಿತವನ್ನು ಜಾಹ್ನವಿಗೆ ತಿಳಿಸಿದ. ಜನರಾಡುವ ಮಾತು ಕೇಳಿದಾಗಲೇ ದಂಗಾಗಿದ್ದ ಜಾಹ್ನವಿಗೆ ರಘುವೀರ್ನ ಮಾತು ಅಷ್ಟು ಆಘಾತವೆನಿಸಲಿಲ್ಲ. ಆದರೂ ಒಂದು ಕ್ಷಣಕ್ಕೆ ಬೆಚ್ಚಿ ಬಿದ್ಲು. ತನ್ನನ್ನು ರೂಮ್ನಲ್ಲಿಟ್ಟುಕೊಂಡು ಹೃದಯವಂತಿಕೆ ಮೆರೆದ ರಘುವೀರ್ನ ಬಗ್ಗೆ ಅವಳಿಗೆ ಗೌರವವಿತ್ತು. ಆದರೆ ಇದೇ ಕಾರಣಕ್ಕೆ ತನ್ನಿಂದಾಗಿ ಒಬ್ಬ ಒಳ್ಳೆಯ ವ್ಯಕ್ತಿಯ ಹೆಸರು ಕೆಟ್ಟ ಬಗ್ಗೆ ತನ್ನನ್ನು ತಾನೇ ಶಪಿಸಿಕೊಂಡಳು. ರಘುವೀರ್ಗಾದ ಹಾನಿಯನ್ನು ಹೇಗೆ ತುಂಬಿಸಿಕೊಡುವುದೆಂದು ಚಿಂತಿಸುತ್ತಿದ್ದಾಗಲೇ ರಘುವೀರ್ ತನ್ನ ನಿರ್ಧಾರ ಮುಂದಿಟ್ಟಿದ್ದ. ದೀರ್ಘ ಚರ್ಚೆಗಳ ನಂತರ ಕೊನೆಗೂ ಇಬ್ಬರು ಒಮ್ಮತದಿಂದ ಮದುವೆಯಾಗಲು ನಿರ್ಧರಿಸಿದರು. ರಘುವೀರ್ ಹಾಗೂ ಜಾಹ್ನವಿ ಮದುವೆಯಾಗಲಿರುವ ಸುದ್ದಿ ರಘುವೀರ್ನ ಮನೆಯವರಿಗೆ ತಿಳಿಯಿತು. ಮನೆಯಲ್ಲಿ ಏನು ಅಡೆತಡೆ ಇಲ್ಲದೆ ಎಲ್ಲರೂ ಮದುವೆಗೆ ಒಪ್ಪಿಕೊಳ್ಳುತ್ತಾರೆ. ಆದರೆ ಜಾಹ್ನವಿ ಕೀಳು ಜಾತಿಯವಳು, ಮೇಲಾಗಿ ವೇಶ್ಯೆಯ ಮನೆತನದವಳೆಂದು ಜ್ಯೋತಿ ಮತ್ಸರದ ಹುಳಿ ಹಿಂಡಿ ಹೇಳಿದಾಗ ಎಲ್ಲರೂ ಈ ಮದುವೆಗೆ ಪ್ರತಿಭಟಿಸಿದರು. ರಘುವೀರ್ನ ತಾಯಿಯು ಈ ಮದುವೆ ನಡೆದರೆ ತಾನು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೆದರಿಸಿದರು. ರಘುವೀರ್ ಅವಳನ್ನೇ ಮದುವೆಯಾಗುವುದಾಗಿ ಒತ್ತಿ ಹೇಳಿದಾಗ ವಿಷಯ ಮತ್ತಷ್ಟು ಜಟಿಲವಾಯಿತು. ಜಾಹ್ನವಿಗೆ ಇದನ್ನೆಲ್ಲ ನೋಡಿ ತುಂಬಾನೇ ದುಃಖವಾಯಿತು. ಆದರೂ ಒಂದು ನಿರ್ಧಾರವನ್ನು ತಗೊಳ್ಳೇಬೇಕಿತ್ತು. ರಘುವೀರ್ನ ತಾಯಿ ಮತ್ತು ಚಿಕ್ಕಪ್ಪ ಜಾಹ್ನವಿಗೆ ಪರಿಪರಿಯಾಗಿ ಬೇಡ್ಕೊಂಡ್ರು. ತಮ್ಮ ಜಾತಿಯ ಹಿರಿತನ ಹೇಳಿಕೊಂಡ್ರು. ತಮ್ಮ ಮಗನನ್ನು ಮರೆತು ಬಿಡಬೇಕೆಂದು ಕಾಡಿದರು. ಈಗ ಜಾಹ್ನವಿ ತಾನು ಈ ಸಂದರ್ಭದಲ್ಲಿ ತೆಗೆದುಕೊಳ್ಳುವ ತನ್ನ ನಿರ್ಧಾರವನ್ನು ಮನಸ್ಸಿನಲ್ಲಿಯೇ ಗುಟ್ಟಾಗಿ ಗಟ್ಟಿ ಮಾಡಿಕೊಂಡ್ಲು. ಅಂದೇ ರಾತ್ರಿ ರಘುವೀರ್ಗೆ ಸುದೀರ್ಘವಾದ ಚೀಟಿ ಬರೆದು ತನ್ನ ನಿರ್ಧಾರಕ್ಕೆ ಕ್ಷಮಿಸುವಂತೆ ಕೇಳಿಕೊಂಡು ಅವನಿಂದ ದೂರ ಹೋದ್ಲು. ಮುಂದೆ ತನ್ನಲ್ಲಿದ್ದ ಬಂಗಾರದ ಚೈನ್ ಮಾರಿ ಸಣ್ಣ ಬಾಡಿಗೆ ಮನೆ ಮಾಡಿ ಟೈಪಿಂಗ್ ಕಲಿತು ಒಂದು ಆಫೀಸ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಲು. ರೇಡಿಯೋದಲ್ಲಿ ಕಾರ್ಯಕ್ರಮ ಮುಗಿತಾ ಇದ್ದಂತೆ ಜಾಹ್ನವಿ ವಾಸ್ತವಕ್ಕೆ ಬಂದಳು. ಆದಾಗಲೇ ಗಂಟೆ ಎಂಟಾಗಿತ್ತು. ಆಫೀಸ್ಗೆ ಹೋಗಲು ಬೇಗ ಬೇಗ ರೆಡಿಯಾಗತೊಡಗಿದಳು. ಮನಸ್ಸು ಮಾತ್ರ ರಘುವೀರ್ ಓದಿದ ಕವನಗಳನ್ನೇ ಮೆಲುಕು ಹಾಕುತ್ತಿತ್ತು.
ಹೀಗೆ ಎರಡು ವರ್ಷ ಕಳೆಯಿತು. ಆದರೆ ಅವಳ ಮನಸ್ಸಿನಿಂದ ರಘುವೀರ್ ದೂರವಾಗಲಿಲ್ಲ. ಪ್ರತಿ ಸಲಾನೂ ರೇಡಿಯೋದಲ್ಲಿ ಅವನ ಸ್ವರ ಕೇಳುತ್ತಿದ್ದಂತೆ ಜಾಹ್ನವಿಗೆ ಅವನ ನೆನಪು ಕಾಡುತ್ತಿತ್ತು. ಮನಸ್ಸಿನಲ್ಲಿ ಅವನಿಗಲ್ಲದೆ ಬೇರೆ ಯಾರಿಗೂ ಜಾಗ ಕೊಡಲು ತಯಾರಿರಲಿಲ್ಲ. ಹಾಗಾಗಿ ಒಬ್ಬಂಟಿಯಾಗಿರ ಬಯಸಿದ್ಲು. ಹೀಗಿರುವಾಗ ಒಂದು ದಿನ ಅಚಾನಕ್ಕಾಗಿ ದೇವಸ್ಥಾನದಲ್ಲಿ ರಘುವೀರ್ ಹಾಗೂ ಜಾಹ್ನವಿ ಮತ್ತೆ ಎದುರು ಬದುರುಗೊಳ್ಳುತ್ತಾರೆ. ಇಬ್ಬರಿಗೂ ಪರಸ್ಪರರನ್ನು ನೋಡಿ ಖುಷಿಯಾದರೂ ಜಾಹ್ನವಿ ಮಾತ್ರ ಅಲ್ಲಿಂದ ಆದಷ್ಟು ಬೇಗನೆ ಹೊರಡಲು ನೋಡಿದ್ಲು. ಅವಳನ್ನು ತಡೆದು ನಿಲ್ಲಿಸಿದ ರಘುವೀರ್, ನಿನ್ನನ್ನು ಹುಡುಕದ ಜಾಗವಿಲ್ಲ ಜಾಹ್ನವಿ. ಆವತ್ತು ನೀನು ನನ್ನನ್ನು ಬಿಟ್ಟು ಹೋದ ದಿನದಿಂದ ಪ್ರತಿ ಕ್ಷಣ ಹುಚ್ಚನಂತೆ ಬೀದಿ ಬೀದಿ ನಿನ್ನನ್ನು ಹುಡುಕುತ್ತಾ ತಿರುಗಾಡ್ತಾ ಇದ್ದೇನೆ. ನಾನು ಏನೇ ಕವನ ಬರೆದರೂ ಅದು ಕೇವಲ ನಿನ್ನ ನೆನಪಿಗಾಗಿ. ದಯವಿಟ್ಟು ಮತ್ತೊಮ್ಮೆ ನನ್ನನ್ನು ಬಿಟ್ಟು ಹೋಗಬೇಡ ಜಾಹ್ನವಿ. ನೋಡು ರಘುವೀರ್, ಮತ್ತೆ ನಿನ್ನ ಬದುಕಲ್ಲಿ ಬರಲು ನನಗೆ ಇಷ್ಟ ಇಲ್ಲ. ದಯವಿಟ್ಟು ನಿನ್ನ ಮನೆಯವರು ನೋಡಿದ ಹುಡುಗಿಯನ್ನೇ ಮದುವೆಯಾಗಿ ಸುಖವಾಗಿರು. ನನ್ನಂತಹ ವೇಶ್ಯೆಯ ಮಗಳನ್ನು ಕಟ್ಟಿಕೊಂಡರೆ ಈ ಸಮಾಜ ನಿನಗೆ ಯಾವತ್ತೂ ಮರ್ಯಾದೆ ಕೊಡಲ್ಲ. ಹೆಚ್ಚಾಗಿ ನೀನು ನಿನ್ನ ಮನೆಯವರನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಇಲ್ಲ ಜಾಹ್ನವಿ, ನಾನು ನಿನ್ನನ್ನು ಮರೆಯಲು ಸಾಧ್ಯನೇ ಇಲ್ಲ ಅಂತ ನಮ್ಮ ಮನೆಯವರಿಗೆ ಗೊತ್ತಾಗಿದೆ. ನನ್ನ ಈ ಪರಿಸ್ಥಿತಿಯನ್ನು ನೋಡಿ ಅವರು ಪ್ರತಿದಿನ ಮರುಕ ಪಡುತ್ತಿದ್ದಾರೆ. ನಮ್ಮ ಮಗನ ಬಾಳನ್ನು ನಾವೇ ಕೈಯಾರೆ ಹಾಳು ಮಾಡಿದ್ದೇವೆ ಎಂದು ಚಿಂತೆ ಮಾಡ್ತಾ ಇದ್ದಾರೆ. ಈಗ ಈ ಕ್ಷಣ ನೀನು ಸಿಕ್ಕರೂ ಅವರು ನಮ್ಮಿಬ್ಬರ ಮದುವೆ ಮಾಡಲು ರೆಡಿ ಇದ್ದಾರೆ. ಅದಕ್ಕೆ ನೀನು ಒಪ್ಪಿಕೊಳ್ಬೇಕು ಅಷ್ಟೇ. ಆದರೆ ರಘುವೀರ್, ಆದ್ರೆ ಗೀದ್ರೆ ಏನೂ ಇಲ್ಲ ಎಂದು ಮೊಬೈಲನ್ನು ಎತ್ತಿಕೊಳ್ಳುತ್ತಾ ತನ್ನ ಮನೆಯವರಿಗೆ ಫೋನ್ ಮಾಡ್ತಾನೆ. ಜಾಹ್ನವಿ ಸಿಕ್ಕಿರುವ ವಿಷಯದ ಜೊತೆಗೆ ಅವಳನ್ನು ತಾಯಿಯ ಜೊತೆಗೆ ಮಾತನಾಡಿಸಿದ. ಅಲ್ಲದೆ ಅವನ ತಾಯಿ ಜಾಹ್ನವಿಯಲ್ಲಿ ಕ್ಷಮೆ ಕೂಡ ಕೇಳ್ತಾರೆ. ಮುಂದೆ ಹಿರಿಯರ ಆಶೀರ್ವಾದದೊಂದಿಗೆ ಜಾಹ್ನವಿ ಹಾಗೂ ರಘುವೀರ್ನ ಮದುವೆ ಯಾವುದೇ ಅಡ್ಡಿ ಆತಂಕವಿಲ್ಲದೆ ನೆರವೇರುತ್ತೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.